ಕೃಷ್ಣಾಪುರ ಏಳನೇ ಬ್ಲಾಕ್ನಲ್ಲಿರುವ ಲಂಡನ್ ಪಾರ್ಕ್ ಸುತ್ತಮುತ್ತ ಮಳೆ ನೀರು ಹರಿಯುವ ತೋಡಿನಲ್ಲಿ ಡ್ರೈನೇಜ್ ನೀರನ್ನು ದಿನದ ಇಪ್ಪತ್ನಾಲ್ಕು ಗಂಟೆ ಬಿಡಲಾಗುತ್ತಿದ್ದು ಜನರಿಗೆ ರೋಗ ಭೀತಿ ಕಾಡುತ್ತಿದೆ. ಇಲ್ಲಿನ ಪಾರ್ಕ್ ಸುತ್ತಲೂ ಇರುವ ತೋಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಕೊಳಚೆ ನೀರು ಸಂಗ್ರಹವಾಗಿದೆ. ಪಾರ್ಕ್ನ ಒಳಹೊಕ್ಕೊಡನೆ ವಾಕಿಂಗ್ಗೆ ಬರುವ ಜನರನ್ನು ಗುಂಪು ಗುಂಪಾಗಿ ಮುತ್ತಿಕೊಳ್ಳುವ ನುಸಿಗಳು ಪಾರ್ಕ್ಗೆ ಬರಲು ಹಿಂದೇಟು ಹಾಕುವಂತೆ ಮಾಡಿದೆ. ಇನ್ನೊಂದೆಡೆ ದುರ್ವಾಸನೆಯನ್ನ ಸಹಿಸಿಕೊಂಡು ಜನರು ಓಡಾಟ ನಡೆಸಬೇಕಾದ ಸ್ಥಿತಿ ಇದೆ. ಡ್ರೈನೇಜ್ ನೀರು ಏಳನೇ ಬ್ಲಾಕ್ ಎತ್ತರದ ಪ್ರದೇಶದಲ್ಲಿರುವ ವಸತಿ ಸಮುಚ್ಚಯಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಇಂತಹ ತೋಡುಗಳಿಗೆ ಸಂಪರ್ಕ ನೀಡಿರುವುದರಿಂದ ಭಾರೀ ಪ್ರಮಾಣದಲ್ಲಿ ಸೊಳ್ಳೆಗಳು ಮೊಟ್ಟೆ ಇಡುವ ಕೇಂದ್ರವಾಗಿ ಬದಲಾಗಿದೆ. ರಾತ್ರಿಯಾದೊಡನೆ ಮನೆಗೆ ದಾಳಿ ಇಟ್ಟು ಸಣ್ಣ ಮಕ್ಕಳು ಹಿರಿಯರಿಗೆ ಮುತ್ತಿಕ್ಕಿ ರೋಗ ಹರಡಲು ಕಾರಣವಾಗುತ್ತಿದೆ. ಐದು ವರ್ಷಕ್ಕಿಂತ ಸಣ್ಣ ಮಕ್ಕಳಿಗೆ ಅತಿಸಾರ ಭಾರಿ ಪರಿಣಾಮ ಬೀರುತ್ತಿದೆ. ಕಾಲರಾ, ಟೈಫಾಯ್ಡ್ನಂತಹ ರೋಗಗಳು ಹರಡಲು ಇದು ಕಾರಣವಾಗುವ ಇಲ್ಲಿನ ಬಯಲು ಡ್ರೈನೇಜ್ ವ್ಯವಸ್ಥೆ ಜನರ ಆರೋಗ್ಯಕ್ಕೆ ಸವಾಲಾಗಿದೆ. ಪಾರ್ಕ್ ಸುತ್ತಲಿನ ಮಳೆ ನೀರು ಹರಿಯುವ ತೋಡಿನ ಕಾಮಗಾರಿ ಭಾಗಶಃ ಆಗಿದ್ದರೆ ಇನ್ನೊಂದೆಡೆ ಕಾಮಗಾರಿಯಾಗಿಲ್ಲ. ಇರುವ ಹಳೆ ತೋಡಿನಲ್ಲೇ ನೀರು ಸಂಗ್ರಹವಾಗಿ ಪಾಚಿ ಕಟ್ಟಿರುವುದರಿಂದ ನೀರು ಇಂಗುವುದಿಲ್ಲ. ಕನಿಷ್ಠ ತೋಡನ್ನು ಹುಲ್ಲು ಬಿಸಾಡಿದ ಕಸ ತೆಗೆಯದೆ ಹಾಗೆಯೇ ಬಿಡಲಾಗಿದೆ. ಸ್ವಚ್ಛ ಮಾಡದೇ ಇರೋದ್ರಿಂದ ಪರಿಸ್ಥಿತಿ ಮತ್ತಷ್ಟು ಉಲ್ಬಣವಾಗುತ್ತಿದೆ. ಕಳೆದ ಬಾರಿ ಸ್ಥಳೀಯರಾದ ನಾವೆಲ್ಲ ಸೇರಿ ಸ್ವಚ್ಛ ಮಾಡಿದ್ದೆವು. ಪಾರ್ಕ್ ಒಳಭಾಗದಲ್ಲಿ ಹೊರಭಾಗದಲ್ಲಿ ಸಸಿ ನೆಟ್ಟು ಪೋಷಿಸುತ್ತಿದ್ದೇವೆ. ಪಾಲಿಕೆ ಸದಸ್ಯರಿಗೂ ಮನವಿ ನೀಡಿದಾಗ ಸ್ಪಂದಿಸಿದ್ದಾರೆ. ಆದರೆ ಇದೀಗ ಸಮಸ್ಯೆ ಗಂಭೀರವಾಗಿದೆ. ತಕ್ಷಣ ಡ್ರೈನೇಜ್ ಸಮಸ್ಯೆಯಿಂದ ಸೊಳ್ಳೆ ಕಾಟ ಪಾರ್ಕ್ಗೆ ವಾಕಿಂಗ್ ವಿಶ್ರಾಂತಿಗೆ ಬರುವ ಹಿರಿಯರಿಗೆ ಮಕ್ಕಳಿಗೆ ಭೀತಿ ಹುಟ್ಟಿಸಿದೆ. ತೋಡಿನ ಸ್ವಚ್ಛತೆ ಕಾಪಾಡಬೇಕು ಎಂಬುದು ಸ್ಥಳೀಯರಾದ ಸಾದಿಕ್ ಮರ್ವಾ ಅವರ ಒತ್ತಾಯವಾಗಿದೆ.
ಸಹ ನಾವು ಅವರು ಸಹ ರೆಸ್ಪಾಂಡ್ ಮಾಡ್ತಾರೆ, ಫೋನ್ ಮಾಡಿದ ತಕ್ಷಣ ಮಾಡ್ತಾರೆ. ಆದರೆ ಮಹಾ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಅಷ್ಟೊಂದು ನಮಗೆ ಸ್ಪಂದನೆ ಸಿಗ್ತಾ ಇಲ್ಲ.
ಸ್ಪಂದನೆ ಸಿಗ್ತಾ.
ಇದಕ್ಕಾಗಿ ಈ ಚರಂಡಿಯನ್ನು ವ್ಯವಸ್ಥಿತವಾಗಿ ಅದನ್ನು ಮುಚ್ಚುವ ರೀತಿಯಲ್ಲಿ ಒಂದು ಮಾಡಬೇಕಂತ ಹೇಳಿ ನಮ್ಮ ಮಾನ್ಯ ಶಾಸಕರಾದ ಭರತ್ ಶೆಟ್ಟಿ ಹಾಗೂ ಮೇಯರ್ ಹಾಗೂ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲಿ ಒಂದು ನಮ್ಮ ಇಲ್ಲಿ ಇಲ್ಲಿ ಸೇರಿರುವ ಎಲ್ಲ ನಾಗರಿಕರ ಪರವಾಗಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.